ಹಾಗಾದ್ರೆ ಮಾಸ್ತರ
ಆತ್ಮೀಯ ಕಲಾವಿದರು ಬಹಳ ಚಂದ ಹೇಳಿದ್ರು.
ಏನಂತ ಹೇಳ್ಯಾರ್ರಿಪ್ಪ?
ಏ ಗಂಡ ಮಗನ ಹೆಚ್ಚದಾನ, ಗಂಡ ಮಗನ ಬಿಟ್ರೆ ಬ್ಯಾರೆ ಏನೂ ಇಲ್ಲ ಅಂತ ಹೇಳ್ತಾರೆ ಇವರು.
ಹಾ ಹಾ
ನೀ ಯಾರ್ದು ಹೆಚ್ಚು ಮಾಡ್ತಿ ಮಾಡು, ಅವರ ತೆಳಗ ಮಾಡೋ ಕೆಲಸ ನಂದ.
ಹೌದೌದು. ಹಾ ಹಾ
ಗಂಡ ಮಗ ಹೆಚ್ಚಂದಿಲ್ಲೋ, ನಿನ್ನ ಗಂಡ ಮಗ ಎದ್ರಾಗ ಹೆಚ್ಚ ಎದ್ರಾಗ ಕಡಿ ಮಾಡ್ಬೇಕು ನನಗೆ ಗೊತ್ತತ್ತಿ, ಕಡಿ ಮಾಡ್ತೀನಿ ನೋಡಿ.
ಹೇಳುದಿಲ್ಲ. ಹಾ ಹಾ ಆಗಲ್ಲ ಆಗಲ್ರಿ.
ಹೌದಿಲ್ಲ?
ಹಾ ಏನಾಗ್ಯದ?
ಒಂದಾನೊಂದು ಕಾಲದಾಗ ಒಬ್ಬ ಬ್ರಾಹ್ಮಣರ ಮಗನಾಗಿರ್ತಕ್ಕಂತ ಗುಣನಂದಿ ಅಂತಕ್ಕಂಥ ಒಬ್ಬ ಮಗ ಇದ್ದ.
ಮಗ ಇದ್ದ.
ತಾಯಿ ಪ್ರೀತಿ ವಾತ್ಸಲ್ಯದಿಂದ ಸಾಕಿದ್ಲು, ಮಗನನ್ನು ಬಹಳ ಪ್ರೀತಿಯಿಂದ ನೋಡ್ತಿದ್ಲು, ಒಳ್ಳೆ ಒಳ್ಳೆ ಬೋಧನೆ ಮಾಡಿದ್ಲು.
ಹಾ ಹಾ ನೋಡ್ತಿದ್ಲು. ಹಾ ಹಾ
ಆದ್ರ ಮಗ ಇದ್ದ ಹೆಂಗಿದ್ದಪ್ಪ ಅಂತ ಕೇಳಿದ್ರ, ದುಷ್ಟ ಗುಣಗಳಿಂದ, ಕೆಟ್ಟ ಕೆಟ್ಟ ಗುಣದಿಂದ ಕೆಟ್ಟ ಚಟ ಮಾಡಿ ಹಾಳಾಗಿದ್ದ.
ಹೆಂಗಿದ್ದ? ಹಾ ಹೌದೌದು, ಹಾಳಾಗ್ತಿದ್ದ.
ಅವಾಗ ತಂದೆ ಆದವ ಬ್ರಹ್ಮಜ್ಞಾನಿ ಇದ್ದ, ಸಕಲರಿಗೆ ವೇದಾಂತ ಉಪನಿಷತ್ತುಗಳನ್ನು ಬೋಧನೆ ಮಾಡ್ತಿದ್ದ.
ಹಾ ಹೌದು, ಮಾಡ್ತಿದ್ದ.
ಆತನ ಮಗ ಆದವ ಯಾರಪ್ಪ ಅಂತ ಕೇಳಿದ್ರ ಗುಣನಂದಿ ಅಂತಕ್ಕಂಥವ.
ಯಾರು? ಹಾ ಹಾ
ಸ್ವತಃ ಮನ್ಯಾಗಿರ್ತಕ್ಕಂಥ ಅವನ ಶೀರಿ ತುಡುಗ ಮಾಡಿ ಮತ್ತೊಬ್ಬ ಒತ್ತೇಟ್ ಇಸ್ಪೆಟ್ ಆಡ್ತಿದ್ದವ. ಹೌದಿಲ್ಲ?
ಮನ್ಕೊಂಡ್ರು ಮಾರುತಿ.
ಹೆಂಗಪ್ಪ ಅಂತ ಕೇಳಿದ್ರ, ಸ್ವತಃ ತಾಯಿ ಶೀರಿ ತುಡುಗ ಮಾಡಿದ, ಸ್ವತಃ ಮನ್ಯಾಗಿನ ಅಪ್ಪನ ಉಂಗುರ ತುಡುಗ ಮಾಡಿದ, ತುಡುಗ ಮಾಡಿ ಒತ್ತೆ ಇಟ್ಟ, ಅಪ್ಪ ಒದ್ದು ಹೊರಗೆ ಹಾಕಿದ.
ಹಾ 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 ತುಡುಗ ಮಾಡಿದ. ಹಾ ಹಾ ನೋಡ್ರಿ
ಹೊರಗೆ ಹಾಕಿ ದೇವ್ರ ಕೂಡ ನಿವತ್ಸಲೆ ಸಾಲಿಲ್ಲ ಇವರಿಗೆ.
ನೋಡ್ರಿ, ಗಾಯ ಗಂಡು ಮಕ್ಳು ಹೆಚ್ಚ, ಗಂಡು ಮಕ್ಳು ಶ್ರೇಷ್ಠ.
ಗಂಡ ಮಕ್ಳು ಹೆಚ್ಚ ನಾವ್ ಮತ್ತೆ ಇಲ್ಲ ಹೆಂಗ ಹೆಚ್ಚದ?
ನಿಮ್ಮನ್ನ ಡಬ್ ಹಾಕಿ ಬರ್ಲಿ, ನಿಮ್ಮದು ಹೋಗದ್ ಬಂದು.
ಹೌದಿಲ್ಲ? ಗುಡ್ಯಾಗಿನ ದೇವ್ರ ನಿವಾಸ ಸಾಲವಾತ್ ನಿಮಗ.
ಹಾ ಹಾ
ಮತ್ತ ಗಂಡ ಮಗ ಹೆಚ್ಚಂದ್ರಿ ಹೆಂಗ?
ಈಗ ಹಂಗ ಅನ್ಬೇಡಗಪ್ಪ. ಪೂಜೆ ಪೂಜಾರಿಗಳು ಹರ್ಯಾಗದ ಊದ್ ಹಾಕ್ತಿರ್ತಾರ, ದೇವ್ರ ಕಣ್ಣು ತಿಕ್ಕೋಗುಡ್ದು ಅಂದ್ರೆ ಗಾಪನ ತಗೊಂಡ್ ತೆಂಗಿನಕಾಯಿ ತಗೊಂಡ್ ಕಿಶೆ ಹಾಕೋತಾರ ಅವ್ರು.
ಮತ್ ಹೆಂಗ ಹಂಗಂದಿ?
ಹ್ಞೂ ಹ್ಞೂ ಹೌದು.
ಹೌದಿಲ್ಲ?
ಮತ್ತ ಏನಂತ?
ಮತ್ತೊಂದು ಉದಾಹರಣೆ ಕೊಟ್ರ ಅವರು. ಏ ಗಂಡ ಇರ್ತಾಪಕ್ಕಿನ ಹ್ಯಾಂತಿದಾಗೆ ಗಂಡನ ಪ್ರಾಣವನ್ನು ಹೊಡೆದಳು, ಮತ್ತೊಂದ್ ಜೋಡೆ ಬೋ ಕೊಡಾಕ್ ಹೋದ್ಲು, ಮತ್ ಹಲಕಟ್ಟು ಯಾರ ಅಂತ ಒಂದು ನಿದರ್ಶನ ಕೊಟ್ಟ ಕತಿ ಹೇಳಿದ್ರ ಅವ್ರು.
ಹಾ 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 ಏ ಭಾಳ ಚಲೋ ಅದ.
ಗುರುಗಳ ಕತಿ ತೆಗೆದ್ರ ಬಹಳ ಕೆಟ್ಟದಾವ.
ಹಾ ಹಾ ಯಾಕ್ರಿಪ್ಪ
ಯಾಕಪ್ಪ ಅಂತ ಕೇಳಿದ್ರ, ಹೆಂಡತಿ ಕಣ್ಣಾಗ ಮಣ್ಣು ಹೋಗೋದ ಗಂಡ ಇದ್ದಾವ ಮತ್ತೊಬ್ಬ ಕೂಡ ಏನ್ ಮಾಡಿದಪ್ಪ ಅಂತ ಕೇಳಿದ ಸಂಘ ಬೆಳೆಸಿದ್ದ.
ಸಂಘ ಬೆಳೆಸ್ತಾನ?
ಅವಾಗ ಸ್ವತಃ ಹ್ಯಾಂತಿದ್ದಕ್ಕೆ ಕೇಳ್ತಾಳ.
ಏನಂತ?
ಹ್ಯಾಂತಿ ಕೇಳಿದಾಗ ಆಕೆ ಕೊಡಾಕ ನಂಗೆ ರೊಕ್ಕಿಲ್ಲ.
ಹಾ ಹಾ ಹೆಣ್ ಮ ಹಾ ಹಾ ರೊಕ್ಕಿಲ್ಲ.
ಯಾರಿಗೆ? ಮತ್ತೊಬ್ಬಿಗೆ ಜೋಡಿ ಸಂಘ ಮಾಡಿದ್ದಲ್ಲ, ಆಕೆ ಕೊಡಾಕ ನನ್ ಕಡೆ ರೊಕ್ಕಿಲ್ಲ, ನೀ ಏನ್ ಮಾಡು, ನೀ ಮತ್ತೊಬ್ನ ಹಿಡ್ಕೋ, ಅವನ ಕಡೆ ರೊಕ್ಕ ಇಸ್ಕೋ, ನನಗ ತಂದು ಕೊಡು, ನಾಕಿ ಕೊಡ್ತಾನ ಮತ್ತೊಬ್ಬ ಹೇಳಣ.
ಹಾ ಹಾ
ಮತ್ತೆ ಅಂತ ಗಂಡಿವ?
ಮಾರುತಿ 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 ಹಣ.
ಹೌದಿಲ್ಲ? ಹೌದಿಲ್ಲ? ನೀ ಯಾರ್ನ ಹೆಚ್ಚು ಮಾಡ್ತಿ ಮಾಡ, ಅವ್ರ ತೆಳಗ್ ಹಾಕೋ ಕೆಲಸ ನಂದ.
ಹಾ ಯಪ್ಪ ಮಾರು ಹೆಂಗೋ ಮಗನ ಇಂಥದಾಗದ ಮಾಡ್ರ ಏನು ಯಪ್ಪ.
ಹಾ, ಹೌದಿಲ್ಲ?
ಹಾ ಹಾ
ಅದಕ್ಕೆ ವಿಚಾರ ಮಾಡಕತ್ರ ಬಹಳ ಬರ್ತಾವು.
ಭಾಳ ಬರ್ತಾವ.
ಮತ್ತೊಂದ್ ಹೆಂಗ್ ಕೇಳ್ರಪ್ಪ ಅಂತ ಕೇಳಿದ್ರ, ಕುಂಕುಮ ಬಟ್ಟ ಕೊಳ್ಳ ಗುಳ್ದಾಳಿ ಕಾಳ ಕಾಲುಂಗ್ರಿಟ್ಟಿವಿ, ಸ್ವಲ್ಪ ತಗ್ಗಿ ಬಗ್ಗಿ ನಡಿದಕ್ಕಿಲ್ರಿ ಅಂತ ಹೇಳ್ತಾರೆ ಗುರುಗಳವ್ರು.
ಹಾ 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 ಗುರುದಾಳಿ. ಹೌದು ಹೌದು. ಏ ಖರೆ ಐತ ಅವ್ರ ಮಾತ.
ಹೌದಿಲ್ಲ?
ಹ್ಞೂ ಹ್ಞೂ
ಕುಂಕುಮ ಬಟ್ಟ ಹುಟ್ಟಿನಾಗಿಂದ್ರ ನಾ ಇಟ್ಕೊಂಡು ಬಂದೀನಿ, ನೀ ಹಿಡಿದು ಹೆಚ್ಚಿಂದಲ್ಲ.
ಹಾ ಹೌದೌದು.
ಕೊಳ್ಳಾಗ ಗುಳದಾಳ ಇಟ್ಟಿ, ಕಾಲ ಕಾಲುಂಗ್ರಿಟ್ಟಿ, ಹೌದಿಲ್ಲ?
ಹಾ ಹಾ ಹೌದು ಹೌದು.
ಕೈಯಾಗ ಹಸ ಹಸರು ಬಳಿ ಇಟ್ಟಿ, ನೀ ಹೋದ ನಂತರ ಎಲ್ಲ ತಗೊಂಡು ಹೋಗಿದಿ.
ಹಾ ಏ ಮಾರಾಯಣ ಸುಮ್ಕೊಂಡ ಇವೇನ್ ಹೆಸರು ಬಳಿ ಇಡ್ತಾನೋ, ಇವ್ ಇಡಕ್ ಇವ್ ಇವ್ ಇಡಕತ್ತ ಮೊದಲೊಬ್ಬ ಕೈ ಹಿಡ್ದಾನ, ಅವು ಇಟ್ಟಾನ ಹೆಸರು ಬಳಿ.
ಹೌದಿಲ್ಲ? ಹೌದಿಲ್ಲ? ಹೌದಿಲ್ಲ?
ಹಾ ಹಾ ಹೌದ
ಹೌದಿಲ್ಲ? ನೀ ಕೊಟ್ಟ ಚಾರ್ಜ್ ನೀ ತಗೊಂಡು ಹೋಗಿದಿ, ಮತ್ ನನಗೇನು ಕೊಟ್ಟಿ?
ಹೌದೌದ.
ಹೇಳಪ್ಪ ನೋಡೋನು, ನನಗೇನು ಕೊಟ್ಟಿ?
ಇವ ಇವ ಹಸಿರು ಬಳಿಯನ್ನು ತಕ್ಕೊಂಡ ಏನಂತ?
ಇನ್ನೊಂದು ಕೇಳ್ತೀನ, ಕಾಲಾಗ ಕಾಲುಂಗ್ರಿಟ್ಟಿ ಯಾವ ಕಾರಣಕ್ಕಿಟ್ಟಿ?
ಹಾ
ತಗ್ಗಿ ಬಗ್ಗಿ ಅಂತ ನಾಕ್ ಹೋಗ್ಬಾರ್ದಕ್ಕೊಂದು ಕಾರಣ ಬ್ಯಾರೇನ ಐತಿ, ಹೌದಿಲ್ಲ?
ಹಾ ಹಾ ಹೌದು.
ಜೇರ್ ಕಡ್ತ ಇಡ್ಲಿಕ್ಕ ತಿಳ್ಕೊ, ವಾಟೆ ಹೊಂಕಿದ್ದವು, ಹೌದಿಲ್ಲ?
ಹಾ ಹೋಗ್ಲಿ ಹೋಗ್ಲಿ. ಹಾ ಯಾಕ?
ಯಾಕಪ್ಪ ಅಂತ ಕೇಳಿದ್ರ ಬುಬಣಿ ಅಂದ್ರೆ ಏನಂತ ನಾವು ಸ್ವಲ್ಪ ತಗೋಬೇಕಾಗೈತಿ, ಹೌದಿಲ್ಲ?
ಏ ಇರ್ಲ ಇರ್ಲ ಹಂಗ. ಹಾ ಹಾ ಹೌದೌದು.
ಯಾಕಪ್ಪ ಅಂತ ಕೇಳಿದ್ರ ಕಾಲಾಗ ಕಾಲುಂಗ್ರಿಟ್ಟಿದಿ ಯಾವ ಕಾರಣಕ್ಕೆ ಇಟ್ಟದಿ?
ಯಾವ ಕಾರಣಕ್ಕ?
ಕೊಳ್ಳಾಗ ಗುಳದಾಳಿಟ್ಟಿದಿ ಯಾವ ಕಾರಣಕ್ಕೆ ಕಟ್ಟಿದಿ?
ಹಾ
ಮನ್ಯಾಗಿದ್ದಾಗ ನನಗೆ ಗುಳದಾಳಿಲ್ಲ ಆಗಿತ್ತ, ನಿನ್ನ ಮಗಲಾಗ ಬಂದಂತರ ನೀ ಬೇಕಾಗಿ ಕಟ್ಟಿದಿ, ಯಾವ ಕಾರಣಕ್ಕೆ ಕಟ್ಟಿದಿ?
ಹಾ ಹೌದು. ಹಾ ಹಾ
ಕೊಳ್ಳಾಗ ಗುಳದಾಳಿ ಒಳಗ ಕರಿಮಣಿ ಇದಾವ, ಕರಿಮಣಿ ಅದಕ್ಕೆ ಇಟ್ಟದಿ?
ಅದಾವು. ಹಾ ಹಾ
ಮುಂದಿನ ಸಂಧಿ ಗುರುಗಳು ಬಹಳ ಶನಿವಾರದಾರ ಹೇಳ್ತಾರದ.
ಹಾ ಹಾ ಹೇಳ್ತಾರಲ್ಲ ಏನಂತ?
ಮತ್ತೊಂದು ಹೇಳಿದ್ರು ಅವ್ರು, ಹೌದಿಲ್ಲ?
ಹಾ
ಹಾ, ಜೊತೆಗೆ ಯಾವ ಗೋಪಿಕಾ ಸ್ತ್ರೀಯರು ಕೃಷ್ಣ ಪರಮಾತ್ಮ ಸ್ನಾನಕ್ಕೆ ಹೋದಾಗ ಅವರು ಬಟ್ಟೆ ಎಲ್ಲ ಮ್ಯಾಲ ತಗೊಂಡಾಗ ಹಿಂದಕ್ಕೊಂದು ಕೈಯ ಮುಂದಕ್ಕೊಂದು ಕೈ ಹಚ್ಕೊಂಡು ಬಂದ್ರ ಅಂತೇಳಿ, ಹೌದಿಲ್ಲ?
ಹಾ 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 ಹೌದು ಹೌದು. ಹಾ ಹಾ ಚಲೋ ಚಲೋ ಮಾಡ್ಯಾರ ಅವ್ರು. ಹೌದೌದು.
ಸ್ವತಃ ನಿಮ್ಮ ಕೃಷ್ಣ ಪರಮಾತ್ಮನ ಭಾಗವತ ಪುರಾಣದಾಗ ಸ್ಪಷ್ಟವಾಗಿ ಬರ್ತಾರ, ಸ್ವತಃ ನಿಮ್ಮ ಕೃಷ್ಣ ಪರಮಾತ್ಮನ ಅವರೊಡನೆ ದಿಗಂಬರನಾಗಿ ತಿರುಗಾಡನ, ಮತ್ತ ಆಮೇಲೆ ಕೈ ಹಚ್ಕೊಂಡಿದ್ದ,
ಹಾ ಏನಂತ? ಹಾ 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 ಈ ಕೇಳಿ ಅವ್ ಅದನ್ನ ಹೇಳ್ಯಾರ ಓಪಾರ, ಅದಕ್ಕೆ ಅದಕ್ಕೆ ಹೇಳ್ಯಾರ ಅವ್ರ, ನಾವು ಮೂರು ಬಿಟ್ಟವ್ರ ಅಂತೇಳಿ.
ಹೌದಿಲ್ಲ? ಹೌದಿಲ್ಲ? ಹೌದಿಲ್ಲ?
ಹ್ಞೂ ಹಾ
ಸ್ವತಃ ಪರಮಾತ್ಮ ಸತೀದೇವಿ ಅಗ್ನಿಕುಂಡದಲ್ಲಾಗಿ ಅಗ್ನಿ ಪ್ರವೇಶ ಮಾಡಿದಾಗ ಆಕಿ ಹಣವನ್ನು ಹೊತ್ತು ಒಂದು ವರ್ಷ ಹೆಂಗ ತಿರುಗಾಡ ಅಂತ ತಿಳಿದ್ರಿ ನೀವು?
ಹೌದು ಮಾಡಿದಾಗ ಹಾ ಹಾ ಹಂಗ ತಿರುಗಾಡ್ಯಾನ ಅರಿಬಿಲ್ದ.
ಬತ್ಲೆ ತಿರುಗಾಡ್ಯಾನ, ಹೌದಿಲ್ಲ?
ಹ್ಞೂ
ಬತ್ಲೆ ತಿರುಗಾಡಕ್ಕೆ ಋಷಿಮುನಿಗಳ ಕೈಯಾಗ ಸಿಕ್ಕ ಸಾಮಾನು ತೆಳಗ್ ಹೊಕ್ಕೊಂಡ್ ಬಂದಾನವ, ಹೌದಿಲ್ಲ?
ಹಾ ಹಾ ಇರುವತ್ತಲ್ಲ ಪಾಪ, ಅದನ್ನೆಲ್ಲ ಅನ್ಬೇಡ, ಅವ್ರಿಗೆ ಸಿಟ್ಟು ಬರ್ತೈತಿ.
ದಿಗಂಬರ ಹಾಗೆ ತಿರುಗಾಡ್ದವ್ರು ನೀವು.
ಹಾ ಹಾ ಬೇಡ ಅನ್ಬೇಡ ಹಂಗ.
ನಿಮ್ಮ ಮಗಲಾಗ ದೊಡ್ಡ ಕತ್ತಿ ಬಿದ್ದತ್ತಿ, ನಮ್ಮ ಮಗಲಾಗ ನನ್ನ ನೋಡಕ್ ಹೋಗ್ಬೇಡ್ರಿ.
ಹಾ ಇರ್ಲಿ ಅಲ್ಲ.
ಯಾಕಪ್ಪ ಅಂತ ಕೇಳಿದ್ರೆ ಒಟ್ಟಿನಲ್ಲಿ ಹ್ಯಾಂಗ್ ತಿನ್ನಕ್ ಹೆಚ್ಚದಾಳ, ಹ್ಯಾಂಗ್ ತಿನ್ನಕ್ ಹೆಂಗ್ ಹೆಚ್ಚದಪ್ಪ ಅಂತ ಕೇಳಿದ್ರ ಸ್ವತಃ ಪರಮಾತ್ಮ ನೀನ ಹೆಚ್ಚತ್ ಹೇಳಣ, ಹಂಗ ಪಾರ್ವತಿ ನೀನ ಹೆಚ್ಚತ್ ಎದ ಹೇಳು, ಹೌದಿಲ್ಲ?
ಹೌದ. ಹಾ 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 ಹೌದು. ಈಗ ಅವ್ರು ಇದೇ ಇದೇ ಏನು ಹೇಳ್ರಿ ಗೊತ್ತೇನು ಮಾಸ್ತರ?
ಮತ್ತೇನ್ ಹೇಳ್ರಿ?
ಗಂಡ ಮಕ್ಕಳ ಹೆಚ್ಚು, ಗಂಡ ಮಗನ ಹೆಚ್ಚು, ಎಲ್ಲ ಶ್ರೇಷ್ಠ ಅಂದ್ರಲ್ಲ, ಅವ್ರ ಹೊಟ್ಯಾಗ ಬೆಂಕಿ ಬಿಟ್ಟೈತಿ.
ಹಾ,
ಯಾಕಂದ್ರ ಮಾನ್ಯ ಪಂಚಮಿಗೆ ಹೋದವ್ರು ಇನ್ನ ಮನಿಗೆ ಬಂದಿಲ್ಲ, ಹೊಟ್ಯಾಗ ಬೆಂಕಿ ಬಿಟ್ಟೈತಿ, ಒಲಿ ಹೊತ್ತವ್ರು ಯಾರಿಲ್ಲ ಅಲ್ಲಿ.
ಬಂದಿಲ್ಲ ಅವ್ರ, ಅದಕ್ಕೆ ಹಂಗಾಗೈತಿ ಅಂದ್ರೆ
ಏ ಸತ್ಯವಾಗಿಪ್ಪ, ಇನ್ನ ಕರೆನ ಹೇಳ್ಬೇಕಾರೆ ಎಲ್ಲಾರು ಎಲ್ಲಾರು ಯಾರು ಮನಿಗೆ ಬಂದಿಲ್ಲ. ಇನ್ನ ರಕ್ಷಾಬಂಧನ ಆಗೋ ತಕ ಬರೋಂಗಿಲ್ಲಪ್ಪ, ನನ್ಗೆ ಗೊತ್ತ ಕೇಳಿದ್ರೆ.
ಉಂಡಿ ಬೂಸರ ಬಂದಿರ್ತಾವ ಅಲ್ಲೇ, ಹೌದಿಲ್ಲ?
ಹಾ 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 ಮಾರುತಿ ಹೊಳ್ ನೋಡ್ಬೇಡ, ಮಾರುತಿ ಹೊಳ್ ನೋಡ್ಬೇಡ ಮಗನ, ಅಲ್ಲಿ ಪಲ್ಯ ಕೇಳುವಂತ ಅಲ್ಲಿ ಎಲ್ಲ ಬಂದಾಗೈತೆ ಬಾಗಿಲಿ ಕೇಳ ಇವರು
ಲಾಜ್ ಅಂತ ಕೊಡ್ತಾರ ಅವ್ರು. ಎಲ್ಲಿ ಇಲ್ಲಿ ನಮ್ ಬ್ಯಾಕುಡು ಮಾದೇವ ಗುರುಗಳು ಏನಂತಾರಪ್ಪ, ಕಸ ಬಂದಾಗೈತೆ ಅಂತ ಅವ್ರು, ಹೌದಿಲ್ಲ?
ಬಂದಾಗೈತೆ ಬಂದಾಗೈತೆ. ಆಗ್ಲಿ. ಹಾ ಹೋಗ್ಲಿ.
ಇನ್ನೊಂದ್ ಹೆಂಗಪ್ಪ ಅಂತ ಕೇಳಿದ್ರೆ ಸ್ವತಃ ಪರಮಾತ್ಮ ಹೆಂಗ ಪಾರ್ವತಿಗೆ ಹೆಚ್ಚತ್ ಹೇಳ್ಯಾನ, ಸ್ವತಃ ಪಾರ್ವತಿ ಒಂದು ಗಳಿಗೆ ಒಳಗೆ ಪಾರ್ವತಿಗೆ ಕೈ ಮುಗದಾನ, ಕಾರಣ ಐತಿ ಗುರುಗಳ.
ಹೆಂಗದ್ರಿ? ಹಾ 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 ಏನದು?
ನೆಕ್ಸ್ಟ್ ಅದನ್ನ ಲೇಖಕ್ಕೆ ಹಿಡಿಬಿ ಅದಕ್ಕೆ ತಯಾರದೀವಿ ನಾವು ಕಂಡಾಳ್ ಕೊಡಾಕ, ಹೌದಿಲ್ಲ?
ಕೈ ಮುಗ್ದಾನು?
ಸ್ವತಃ ಪಾರ್ವತಿ ಕೈ ಮುಗದಾನ, ಯಾವ ಕಾರಣಕ್ಕೆ ಕೈ ಮುಗದಾನ?
ಹಾ ಹಾ ಹಾ
ನಿಮ್ಮ ಪರಮಾತ್ಮ ಹೆಚ್ಚನ ಮತ್ತೆ ಹ್ಯಾಂತಿಗೆ ಕೈ ಮುಗದಲ್ಲಿ?
ಇವ ಬಗಲ ತೆಗಿ ಅಂದ ನಿಸಿಗಿನಾಗ ತಿಂಡಿ ಎತ್ತ ಐತಿ.
ಹೊರಗೆ ಬಿದ್ದಿದ್ದ ನೀವು, ಹೌದಿಲ್ಲ?
ಕಬ್ಬು ಹೇರಾಕ್ ಹೋಗೋರ್ದು ಟೈಮ್ ಆಗಿತ್ತು.
ಪಾರ್ವತಿ ಕೈ ಮುಗದಾನ ಸ್ವತಃ ಪರಮಾತ್ಮ. ಯಾವ ಕಾರಣಕ್ಕೆ ಕೈ ಮುಗದಾನ?
ಹೌದೌದು. ಹಾ ಹೌದು, ಬೇಕಲ್ಲ.
ಹೌದಿಲ್ಲ? ಬೇಕಲ್ಲ. ಇಲ್ಲಿ ಗಂಡ ಹೆಚ್ಚ ನಾವ ಹೆಂಡತಿ ಕೈ ಮುಗಿದಾಕ್ಬೇಕಾಗಿತ್ತು, ಹೌದಿಲ್ಲ? ಸ್ವತಃ ಪರಮಾತ್ಮನ ಪಾರ್ವತಿಗೆ ನೀನು ಹೆಚ್ಚುವ ಅಂತ ಹೇಳೋಣ.
ಹಾ ಹಾ
ಇಲ್ಲಿ ಹ್ಯಾಂತನಕ್ಕೆ ಹೆಚ್ಚದಳ, ಮಗ ಅಣ್ಣವ ತೆಳಗಾಗ್ಯಾನ.
ಅದು ಹಂಗಾಗಿಲ್ಲ, ಅದು ಹಂಗಾಗಿ ಅದು ಹಂಗೆ ಅವ್ ಕೈ ಯಾಕೆ ಮುಗದಾನ ಹೇಳಿ ನಿನಗೆ?
ಎಲ್ಲಿ ನೋಡು, ಆಗನ ಹೇಳೇನಿ ಹೆಂಗಪ್ಪ ಅಂತ ಕೇಳಿದ್ರ ಎದಕ್ ಮುಗದಾನು?
ಮೂರು ಚೇಂಜ್ ಆಗಿ ಆದ್ದು ಆದ ಆಗಿ ಹೋತೇವ ಏನು ಹರಿಯೋತಿ ಯಾರಿಗೆ ಹೇಳ್ಬೇಡ ನಾವು. ಖರೆ. ಹಾ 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 ಹೌದು.
ಅಲ್ಲ, ನಾಟ ನಾ ಗುಪ್ತದಾಗ ಬಡದ್ರೆ ನೀ ಪೂರ್ತಿ ಸಾರ್ಸೇ ಬಿಡ್ತಿಲ್ಲ ಎಲ್ಲ ನನ್ನ.
ಏ ಇಲ್ಲಪ್ಪ, ನಾ ದೇವ್ರಿಗೆ ಹೇಳಂಗಿಲ್ಲ. ಹೋ ಹಾ ಹೋಲಿ.
ಆ ಅದೇ ನಮ್ದು ವ್ಯವಹಾರ ಹಂಗಿಲ್ಲ, ಹೌದಿಲ್ಲ?
ಹಾ ಏ ಇಲ್ಲ. ಹಾ
ತಂದೆಗಿಂತ ತಾಯಿ ನೂರು ಪಾಲು ಹೆಚ್ಚ, ಗುರುವಿಗಿಂತ ಗುರುವಿನ ಪತ್ನಿ ನೂರು ಪಾಲು ಹೆಚ್ಚ.
ನೂರು ಪಾಲು ಹೆಚ್ಚು. ಹಾ ಹಾ ಹೌದು ಹೌದು.
ಮುಂದಿನ ಸಂಧಿ ಗುರುಗಳ ನೂರು ಪಾಲು ತೆಗೆದ ನೂರ ಒಂದು ಪಾಲು ಹೆಚ್ಚು ಮಾಡಿ ನಿಮ್ಮ ಗಂಡನ ಬೆಳೆಸಿ ತಗೊಂಬರ್ರಿ, ಹೌದಿಲ್ಲ?
ಹಾ ಹೆಚ್ಚು ಮಾಡಿ ಆಗಲ್ರಿಪ್ಪ. ಹೌದು ಹೌದು.
ಇನ್ನೊಂದ್ ಛಲ ಅಂದ ಮತ್ತೆ ಹೆಂಗ ಬರ್ತಾರ ನೋಡಿ, ಕಾದ್ ನೋಡಿ ಮಾವನ್ ಕೂಡ ಕುಸ್ತಿ ಹಿಡಿನು.
ಅಂದ. ಹಾ ಹಾ ಆಗಲಿ ಹೋಗಲ್ರಿಪ್ಪ, ದೇವ್ರು ಒಳ್ಳೇದು ಮಾಡ್ಲಿ ನಿಮಗೆ.